ಈ ಮಳೆಗಾಲಕ್ಕೆ ಕೂದಲು ಭಾಳ ಉದುರ್ಲಿಕತ್ತಾವ, ನಮ್ಮ ಕೂದಲು ಗ್ರೋತ್ ಆಗ್ಲಿಕತ್ತಿಲ್ಲ, ರೀ ಗ್ರೋತ್ ಅಂತೂ ಮೊದಲೇ ಇಲ್ಲ, ಇರೋ ಕೂದಲು ಸಹಿತ ಉದುರಿ ಹೋಗ್ಲಿಕತ್ತಾವ. ಅದ್ರಾಗ ಈ ಬೇರೆ ಬೇರೆ ಸೀಸನ್ ಸ್ಟಾರ್ಟ್ ಆಗಿಬಿಡ್ತಂದ್ರೆ ನಮಗೆ ದೊಡ್ಡ ತಲೆನೋವು ರೀ. ನಮ್ಮ ಸ್ಕಿನ್ನಿಂದಾಗಲಿ ನಮ್ಮ ಹೇರ್ಸ್ಗಾಗಲಿ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಸ್ಕಿನ್ನೆಲ್ಲ ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಸಮ್ಮರ್ನಾಗ. ತೋ ಎಲ್ಲ ಎಲ್ಲ ಸೀಸನ್ ಒಳಗೆ ಎಲ್ಲ ಥರನೂ ಪ್ರಾಬ್ಲಮ್ ರೀ. ಸೊ ನೀವು ಈ ಒಂದು ಮನೆ ಮದ್ದನ್ನು ಯೂಸ್ ಮಾಡಿದ್ರೆ ತಿಂಗಳದೊಳಗೆ ಎರಡು ಸರಿ ಕೂದಲು ಕಟ್ ಮಾಡಬೇಕಾಗುತ್ತೆ. ಯಾವ ಶಾಂಪು ಯೂಸ್ ಮಾಡೋದು ಬೇಡ ನೀವು, ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಸೊ ಸ್ವೀಟ್ ಒಂದು ಶಾರ್ಟಾಗಿ ಮಾಡಿ, ನೀವು ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ, ಅಂದರೆ ನಿಮ್ಗೆ ಯಾವ ಥರ ಇದನ್ನು ಮಾಡಬೇಕು, ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಸೊ ನೋಡಿರಿ, ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ನಾ ಇಲ್ಲಿ ಒಂದು ಪಾತ್ರೆ ಒಳಗೆ ಒಂದು ಫುಲ್ ಜಂಬೋ ಗ್ಲಾಸ್ ಅಂತ ಹೇಳ್ತಾರಲ್ಲ, ಒಂದು ಫುಲ್ ಗ್ಲಾಸ್ ನೀರು ಹಾಕ್ಕೊಂಡೀನಿ. ಈ ಮಳೆಗಾಲಕ್ಕೆ ಶುಂಠಿನ ಈ ರೀತಿ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಕೂದಲು ಭಾಳ ಜಾಸ್ತಿ ಯಾರು ಉದುರ್ತಿರ್ತಾವೆ ನೋಡ್ರಿ, ಅವರಂತೂ ಇದನ್ನು ಯೂಸ್ ಮಾಡಲೇಬೇಕು. ಎನಿ ಕಂಡೀಷನ್ ನೀವು ಇದನ್ನು ಯೂಸ್ ಮಾಡಲೇಬೇಕು ರೀ. ಈ ಒಂದು ಶುಂಠಿನ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬ್ಯಾಡ್ದು ಹೋಗ್ಬ್ಯಾಡ್ರಿ. ಸೊ ಇದನ್ನು ನಾನು ಹಸಿದಿರಲಿ ಒಣದಿರಲಿ ಒಟ್ನಾಗ ನೀವು ಶುಂಠಿ ಯೂಸ್ ಮಾಡ್ಬೇಕಂದ್ರೆ ಮಾಡ್ಬೇಕು ರೀ. ಇದನ್ನು ನಾ ಎಲ್ಲನೂ ಚಲೋತ್ನಂಗೆ ಪೀಸ್ ಮಾಡ್ಕೊಂಡೇನಿ ರೀ. ನೀವು ಕಟ್ ಮಾಡ್ಕೊರಿ ಅಥವಾ ಕೈಯಿಂದ ಮಾಡ್ಕೊಳ್ರಿ, ಏನಾದರೂ ಮಾಡ್ಕೊಳ್ರಿ. ಈ ಮಳೆಗಾಲಕ್ಕೆ ವಾಸನೆ ಬರ್ತಿರುತ್ತೆ ನೋಡ್ರಿ, ಆಮೇಲೆ ಡ್ಯಾಂಡ್ರಫ್ ಎಲ್ಲ ಬರ್ತಿರುತ್ತೆ, ಅದನ್ನೆಲ್ಲ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ. ನಮ್ಮ ಒಂದು ಇನ್ಫೆಕ್ಷನ್ ಆಗ ಆಗುತ್ತಲ್ಲ ನಮ್ಮ ಹೇರ್ ಬುಡದಲ್ಲಿ, ಅದನ್ನೆಲ್ಲ ತಡೆ ಹಿಡಿದು ನಮ್ಮ ಒಂದು ಕೂದಲನ್ನ ಉದುರೋದನ್ನು ಜಲ್ದಿ ನಿಲ್ಲಿಸುವಂಥ ಕೆಲಸ ಮಾಡುತ್ತೆ ರೀ ಈ ಒಂದು ಇಂಗ್ರೀಡಿಯೆಂಟ್ಸನ್ನು. ಸೊ ಸ್ವಲ್ಪ ಹೇಳೀನಿ, ಸೊ ಯಾರಿಗೆ ಗೊತ್ತು ಇಲ್ಲ ಜಾಸ್ತಿ ತಿಳ್ಕೊಬೇಕು ಅನ್ನೋರು ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಎಲ್ಲರ ಹತ್ರನೂ ಟೈಮ್ ಜಾಸ್ತಿ ಇರಂಗಿಲ್ಲ ರೀ, ಎಲ್ಲರೂ ವರ್ಕ್ ಮಾಡೋಕೆ ಹೊರಗಡೆ ಹೋಗ್ತಾ ಇರ್ತಾರೆ. ಸೊ ಅವ್ರಿಗೆ ಇಲ್ಲಿ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಿರ್ತೀನಿ. ಸೊ ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿದ್ರೆ ಅಂದ್ರೆ ಆ ಟಿಪ್ಸ್ ಎಲ್ಲ ನಿಮಗೂ ಕೂಡ ಸಿಗ್ತವೆ. ಸಾವಿರಾರು ರೂಪಾಯಿನೂ ನೀವು ಇಲ್ಲಿ ಉಳಿಸ್ಬೋದು. ಯಾವುದೇ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ತರೋ ಅವಶ್ಯಕತೆ ಇರಂಗಿಲ್ಲ ರೀ ನಿಮಗೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಫುಲ್ ಖುಷಿ ಆಗಿರ್ತೀರಿ ನಾವು, ಅದು ಬಂದುಬಿಟ್ಟು ಪುದೀನ. ಇದಕ್ಕೆ ಮತ್ತು ಬೇರೆ ಬೇರೆ ಲ್ಯಾಂಗ್ವೇಜ್ ಒಳಗೆ, ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲ, ಇದನ್ನು ಪುದೀನ ಅಂತ ಹೇಳ್ತೀವಿ. ಮತ್ತು ಬೇರೆ ಏನೇನೆಲ್ಲ ಅಂತೀರಿ ನಿಮ್ಮ ನಿಮ್ಮ ಕಡೆ ಸೈಡೆಲ್ಲ. ಸೊ ಹೇಳಿದರೆ ನಾವು ಕೂಡ ತಿಳ್ಕೊಳ್ತೀವಿ. ಇದಕ್ಕೆ ನಾವು ಪುದೀನ ಅಂತೀವಿ, ಆಮೇಲೆ ಮಿಂಟ್ ಲೀವ್ಸ್ ಅಂತ ಹೇಳ್ತಾರೆ ಇಂಗ್ಲೀಷ್ನಾಗ, ಪುದೀನ ಕನ್ನಡದಾಗೂ ಹೇಳ್ತಾರೆ, ಆಮೇಲೆ ಹಿಂದಿ ಒಳಗೂ ಹೇಳ್ತಾರೆ. ಸೊ ಮತ್ತು ನೀವು ಆಡು ಭಾಷೆ ಒಳಗೆ ಏನಾದರೂ ಅಂತಿದ್ರಂದ್ರೆ ಅನ್ರಿ. ಇದನ್ನು ಹಾಕೋದ್ರಿಂದ ನಮಗೆ ಕೂದಲು ಬುಡ ಗಟ್ಟಿ ಆಗುತ್ತೆ, ಆಮೇಲೆ ಸ್ಮೆಲ್ ಬರಂಗಿಲ್ಲ ರೀ ಮೇನ್ ಇಲ್ಲಿ. ಆಮೇಲೆ ಕೂದಲು ಉದುರೋದನ್ನು ಸಹಿತ ನಿಲ್ಲುತ್ತೆ ನಿಲ್ಲಿಸುತ್ತೆ ಈ ಒಂದು ಇಂಗ್ರೀಡಿಯೆಂಟ್ಸ್. ಸೊ ಅದನ್ನು ಕೂಡ ನಾ ಇಲ್ಲಿ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹಿಬಿಸ್ಕಸ್ ಫ್ಲವರ್ ಅಂತ ಹೇಳ್ತಾರೆ, ದಾಸವಾಳ ಹೂವು ಅಂತ ಹೇಳ್ತಾರೆ, ಆಮೇಲೆ ಮತ್ತೆ ಏನೇನು ಅಂತಾರೆ ಹೇಳ್ರಿ ನೀವು. ಸೊ ಇಲ್ಲಿ ನನಗೆ ಜಾಸ್ತಿ ಸಿಗಲಿಲ್ಲ, ನಮ್ಮ ಮನೆ ಹತ್ತಿರ ಒಂದು ಗಿಡ ಗಿಡ ಅದ ರೀ, ಅದ್ರೊಳಗೆ ಎರಡೇ ಹೂ ಬಿಟ್ಟಿದ್ವು. ಅದು ಇಲ್ಲಿ ನಾನು ದೇವ್ರಿಗೆ ಯೂಸ್ ಮಾಡಿದ್ದೆ, ಅದನ್ನು ತೊಗೊಂಡೀನಿ. ಸೊ ಫ್ರೆಶ್ ಸಿಗಲಿಲ್ಲ, ಬಟ್ ದೇವ್ರಿಗೆ ಯೂಸ್ ಮಾಡಿದ್ದನ್ನೇ ನಾ ಇಲ್ಲಿ ಯೂಸ್ ಮಾಡ್ಕೊಂಡೆ. ನೀವು ಈ ಥರ ಇದನ್ನು ಯೂಸ್ ಮಾಡ್ಕೋಬಹುದು, ದೇವ್ರಿಗೆ ಏರ್ಸಿದ್ದನ್ನು ತೊಗೊಳ್ಬಹುದು. ಸೊ ಅದನ್ನು ಸಹಿತ ನಾ ಇಲ್ಲಿ ಹಾಕೊಳ್ಳಿಕತ್ತೀನಿ. ಇದನ್ನು ಹಾಕೋದ್ರಿಂದ ನಮ್ಮ ಹೇರ್ ಫಾಲ್ ಆಗೋಂಗಿಲ್ಲ ರೀ. ಆಮೇಲೆ ನಮ್ಮ ಹೇರ್ಸ್ಗೆ ಸಿಲ್ಕಿ ಶೈನಿ ಆಡುತ್ತೆ. ಜೊತೆಗೆ ನಮ್ಮ ಹೇರ್ಸ್ಗೆ ನೀವು ಶಾಂಪೂ ಮಾಡಿಂದ ನೀವು ಯಾವುದೇ ಒಂದು ಕಂಡೀಷ್ನರ್ ಹಾಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ ರೀ. ಆಮೇಲೆ ಇದನ್ನು ಯೂಸ್ ಮಾಡ್ಕೊಂಡು ನೀವು ಯಾವುದೇ ಒಂದು ಪಾರ್ಟಿ, ಫಂಕ್ಷನ್, ಆಫೀಸ್ ಎಲ್ಲ ಕಡೆಯೂ ಅಡ್ಡಾಡ್ಬೋದು. ಯಾವುದೇ ಒಂದು ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಹೇರ್ ಸ್ಟೈಲ್ ಸಹಿತ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯ ಕಾಳು ತೊಗೊಂಡಿನಿ, ಅದನ್ನು ಸಹಿತ ಇಲ್ಲಿ ಹಾಕೊಳ್ಳಿಕತ್ತೀನಿ. ಮೆಂತ್ಯ ಕಾಳು ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ, ಅದು ನಮ್ಮ ಹೇರ್ ಬುಡನ ಗಟ್ಟಿಗೊಳಿಸುತ್ತೆ, ನಮ್ಮ ಹೇರ್ನ ಸಿಲ್ಕಿ ಶೈನಿ ಮಾಡುತ್ತೆ, ಆಮೇಲೆ ಕೂದಲು ಉದುರೋದನ್ನು ನಿಲ್ಲಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾ ಈರುಳ್ಳಿ ಬೀಜ, ಕಲಂಜಿ ಅಂತ ಹೇಳ್ತಾರೆ. ಸೊ ಭಾಳ ಜನ ನಂಗೆ ಮೆಸೇಜ್ ಹಾಕ್ಲಿಕತ್ತೀರಿ, ನಾ ಹೇಳಿರ್ತೀನಿ, ಮತ್ತು ನೀವು ಅದನ್ನು ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿದ್ರಂದ್ರೆ ಗೊತ್ತಾಗುತ್ತಪ್ಪ. ಇದು ಆಯುರ್ವೇದಿಕ್ ಅಂಗಡಿ ಒಳಗೆ ಸಿಗುತ್ತೆ ರೀ, ಆನ್ಲೈನಾಗೂ ಸಿಗುತ್ತೆ, ನಿಮಗೆ ಎಲ್ಲ ಕಡೆಯೂ ಸಿಗುತ್ತೆ. ಸೊ ಈಸಿಯಾಗಿ ಸಿಗುತ್ತೆ. ಆಮೇಲೆ ರೈತರ ಮನೆಯೊಳಗಂತೂ ಇದೇ ಇರ್ತಾವೆ ರೀ. ಸೊ ಇದನ್ನು ಹಾಕೋದ್ರಿಂದ ನೀವು ಕೇಳಿರ್ತೀರಿ, ಈಗ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಿರ್ತಾವೆ ಟಿ ವಿ ಒಳಗೆ, ಈರುಳ್ಳಿ ಶಾಂಪೂ, ಈರುಳ್ಳಿ ಒಂದು ಆಯಿಲ್ ಅದು ಇದು. ಸೊ ನಿಮಗೆ ಗೊತ್ತೇ ಇರುತ್ತೆ, ಇದು ಸಹಿತ ಈರುಳ್ಳಿ ನಮಗೆ ಮೇನ್ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ನಮ್ಮ ಹೇರ್ ಬುಡಕ್ಕೆ, ಒಂದು ನಮ್ಮ ಹೇರ್ಗೆ, ನಮ್ಮ ಕೂದಲಿಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದೆಲ್ಲ ಟ್ರೆಂಡಿಂಗ್ ಒಳಗೆ ಭಾಳ ಅದ ರೀ. ಇದು ಬಂದುಬಿಟ್ಟು ರೋಸ್ಮೆರಿ ಲೀವ್ಸ್. ಇದನ್ನು ಎಲ್ಲಿ ಪರ್ಚೇಸ್ ಮಾಡಿರಿ ಅಂತ ಲಿಂಕ್ ಕಳಿಸ್ರಿ ಅಂತ ಎಲ್ಲ ಹೇಳಲಿಕತ್ತೀರಿ. ಆ್ಯಕ್ಚುಲಿ ಇಲ್ಲಿ ನಾವು ಯಾವ ಬಿಸ್ನೆಸ್ಸು ಮಾಡ್ಲಿಕತ್ತಿಲ್ಲ ರೀ. ಇದು ರೋಸ್ಮೆರಿ ಲೀವ್ಸ್, ಇದು ನಾನು ಮೀಶೋ ಒಳಗೆ ತರಿಸಿದ್ದೆ. ರೋಸ್ಮೆರಿ ಲೀವ್ಸ್, ಜಸ್ಟ್ ರೋಸ್ಮೆರಿ ಲೀವ್ಸನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಜಸ್ಟ್ ಒಂದೇ ಸರಿ ಯೂಸ್ ಮಾಡಿರಿ, ಜಾಸ್ತಿ ಏನು ಬೇಡ. ಈ ನೀರನ್ನ ಜಸ್ಟ್ ನೀವು ಒಂದು ಸರಿ ಯೂಸ್ ಮಾಡಿದ್ರಪ್ಪ ಅಂದ್ರೆ ಬಂದು ರಿಸಲ್ಟ್ ಕೊಡ್ತೀರಿ. ಎಷ್ಟೋ ಜನ ಫೀಡ್ಬ್ಯಾಕ್ ಕೊಡ್ಲಿಕತ್ತೀರಿ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತದ. ನಿಮ್ದೊಂದು ಫೀಡ್ಬ್ಯಾಕ್ ಶೇರ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ನೋಡೋಕೆ ಬರೋರಿಗೆ ಸಹಿತ ಅದರಿಂದ ಒಂದು ಒಳ್ಳೆಯ ಉಪಯೋಗ ಆಗಲಿ ಅಂಥೇಳಿ ನಾ ಇಲ್ಲಿ ಹೇಳಲಿಕತ್ತೀನಿ. ಯಾಕಂದ್ರೆ ಈಗ ಮಳೆಗಾಲಕ್ಕೆ ಕೂದಲು ಭಾಳ ಉದುರ್ತಾವೆ, ಎಲ್ಲರಿಗೂ ಎಣ್ಣೆ ಹಚ್ಕೊಂತ ಕುಂದ್ರಲಿಕ್ಕೆ ಆಗಂಗಿಲ್ಲ ರೀ. ಎಲ್ಲರೂ ಭಾಳ ಬ್ಯುಸಿ ಇರ್ತಾರೆ. ಯಾಕಂದರೆ ಈಗಿನ ಒಂದು ಬ್ಯುಸಿ ಲೈಫ್, ಇದು ಈಗಿನ ಲೈಫ ಬ್ಯುಸಿ ಅದ್ರಿ. ಸೊ ಹಾಗಾಗಿ ಇದನ್ನು ಸ್ಕಿಪ್ ಮಾಡ್ದಂಗೆ ಹೋಗ್ಲಿಕ್ಕೆ ಹೋಗ್ಬ್ಯಾಡ್ರಿ. ನಮ್ಮ ಮೀಶೋ ಒಳಗೆ ತರಿಸಿದ್ದೆ, buy one get one free ಇತ್ತು. ಸೊ ನಾ ತರ್ಸೀನಿ. ಸೊ ನೀವು ಕೂಡ ತರಿಸ್ಬೋದು, ಭಾಳ ಈಸಿಯಾಗಿ ಸಿಗುತ್ತೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಶೀಕಾಕಾಯಿ. ಶೀಕಾಕಾಯಿ ಕೂಡ ನೀವು ಆನ್ಲೈನಾಗ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದ್ರೆ ಹೊರಗಡೆ ಶಾಪ್ ಒಳಗೆ ಸಿಕ್ಕ ಸಿಗುತ್ತೆ, ಕಿರಾಣಿ ಶಾಪ್ ಒಳಗೆ. ಸೊ ಅದನ್ನು ಸಹಿತ ನಾ ಇಲ್ಲಿ ಹಾಕೊಳ್ತೀನಿ. ಶೀಕಾಕಾಯಿ ನಮ್ಮ ಹಳೆಯ ಕಾಲದಿಂದ ನನ್ನ ಅಜ್ಜ ಅಜ್ಜಿ ಎಲ್ಲರೂ ಯೂಸ್ ಮಾಡುವಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ. ಇದು ಶಾಂಪು ಒಳಗೆ ಯೂಸ್ ಮಾಡ್ತಾರೆ, ಆಮೇಲೆ ಬೇರೆ ಬೇರೆ ಥರದೊಳಗೂ ನೀವು ಇದನ್ನ ಯೂಸ್ ಮಾಡ್ತಾರೆ. ಆಮೇಲೆ ಆಲ್ರೆಡಿ ನಾ ಒಂದು ಆಯಿಲ್ ಹಾಕಿದ್ದೆ, ಅದಂತೂ ಸೂಪರ್ ಹಿಟ್ ಆಗ್ಯದ್ರಿ. ಖರೇನ ಹೋಗಿ ನೀವು ಅದನ್ನು ನೋಡಲೇಬೇಕು. ಮಳೆಗಾಲಕ್ಕೆ ಯೂಸ್ ಮಾಡುವಂಥ ಜಸ್ಟ್ ಒಂದೇ ಒಂದು ಆಯಿಲ್ ರೀ. ನೀವು ಅದನ್ನು ಆಯಿಲ್ ಹಚ್ಕೊಂಡು ಈ ಥರ ನೀವು ನಾ ಟೋನರ್ ಅಂತೂ ಭಾಳ ಅಂದ್ರೆ ಈ ಥರ ನೀರನ್ನು ನಾನು ನೀರು ಇರುವಂಥ ಒಂದು ಮನೆ ಮದ್ದನ್ನು ನಾ ಜಾಸ್ತಿ ಆಲ್ರೆಡಿ ಶೇರ್ ಮಾಡೀನಿ. ಎಲ್ಲರೂ ಭಾಳ ಒಳ್ಳೆ ಒಳ್ಳೆ ಒಂದು ಫೀಡ್ಬ್ಯಾಕ್ ಕೊಡ್ಲಿಕತ್ತೀರಿ. ಆ ಒಂದು ಆಯಿಲ್ ಯೂಸ್ ಮಾಡಿಕೊಂಡು ಇವನಿಷ್ಟು ನಿಮಗೆ ಯಾವ್ದು ಇದ್ರಾಗ ಈಸಿ ಅನ್ಸುತ್ತೆ ಈ ನೀರನ್ನು ನೀವು ಯೂಸ್ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮ ಕಣ್ಣನ್ನು ನೀವೇ ನಂಬಂಗಿಲ್ಲ ರೀ. ಜಸ್ಟ್ ಒಂದು ಎರಡು ಮೂರು ಟೈಮ್ ಒಳಗೆ ನಿಮ್ಗೆ ಇಷ್ಟೊಂದು ವಿಸಿಬಲ್ ರಿಸ್ ರಿಸಲ್ಟ್ ಸಿಗುತ್ತೆ. ಖರೆ ಅಂದ್ರೆ ನಾ ಮಾತ್ರ ಹೌಹಾರಿದ್ದೆ. ಯಾಕಂತಂದ್ರೆ ಅಷ್ಟು ಕೂದಲು ಉದುರ್ಲಿಕತ್ತಿದ್ದು ರೀ ನನ್ನ. ಸೊ ಇವನ್ನೆಲ್ಲ ನಾ ಯೂಸ್ ಮಾಡಿದಾಗ ನನಗಂತೂ ಸೂಪರ್ ಆಗಿರುವಂಥ ಅಮೇಝಿಂಗ್ ಆಗಿರುವಂಥ ರಿಸಲ್ಟ್ ಸಿಕ್ಕದ. ನಿಮಗೂ ಕೂಡ ಸಿಗಬೇಕಪ್ಪ ಅಂತಂತಂದ್ರೆ ಆ ಒಂದು ಆಯಿಲ್ನ ಯೂಸ್ ಮಾಡಿರಿ. ನಾವು ಈಗ ರೀಸೆಂಟಾಗಿ ಅಪ್ಲೋಡ್ ಮಾಡೀನಿ, ಆ ಆಯಿಲ್ ಅಂತೂ ಇಷ್ಟೊಂದು ಸಖತ್ತಾಗಿದೆ ರೀ.
ಇಷ್ಟೊಂದು ಸೂಪರ್ ಆಗಿದೆ. ಸೊ ಮತ್ತೆ ಮತ್ತೆ ಹೇಳಲಿಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ ಖರೇನ. ಬೇಜಾರಂತೂ ಮಾಡ್ಕೋಬೇಡ್ರಿ, ಯಾಕಂದ್ರೆ ಕೂದಲು ಉದುರೋದು ಎಲ್ರಿಗೂ ಪ್ರತಿಯೊಬ್ಬರಿಗೂ ಭಾಳ ದೊಡ್ಡ ಸಮಸ್ಯೆ ರೀ. ಈ ಕೂದಲು ಯಾಕೆ ಯಾಕೆ ಉದುರ್ತಾವಪ್ಪ ಅಂತಂದ್ರೆ ಒಂದಿಷ್ಟು ಕಾರಣ ಹೇಳ್ಬೋದು ರೀ. ಇಲ್ಲಿ ನಾವು ಜಾಸ್ತಿ ಮೆಡಿಸನ್ ತೊಗೊಳೋದ್ರಿಂದ, ಆಮೇಲೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ, ಆಮೇಲೆ ಜಾಸ್ತಿ ಮೇನ್ ಇಲ್ಲಿ ಡ್ಯಾಂಡ್ರಫ್ ಆಗೋದ್ರಿಂದ ಈ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ರೀ. ಈ ಕೂದಲು ಉದುರಬಾರ್ದಪ್ಪ ಅಂತಂದ್ರೆ ಈ ಒಂದಿಷ್ಟು ಹೇರ್ ಟೋನರ್ ಅಂದ್ರೆ ಒಂದಿಷ್ಟು ನೀರು ಈ ಥರ ನಾನು ಶೇರ್ ಮಾಡಿ ನಾನು ಯೂಸ್ ಮಾಡ್ಕೊಳ್ರಿ. ಆಮೇಲೆ ಆಯಿಲ್ನು ಕೂಡ ಯೂಸ್ ಮಾಡ್ಕೊಳ್ರಿ. ಯಾಕೆ ಹೇಳಿಗತ್ತೀನಿ ಅಂತ ಹೇಳಿ ನಿಮ್ಗೆ ಗೊತ್ತಾಗಿರುತ್ತೆ ಈ ಮಳೆಗಾಲಕ್ಕೆ. ಸೊ ಇದೊಂದು ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನೆಲ್ಲ ಚಲೋತ್ನಾಗ ಕುದಿಸ್ಕೊಳ್ರಿ ಒಂದು ಏಳರಿಂದ ಎಂಟು ನಿಮಿಷ ಚಲೋತ್ನಾಗ ಕುದಿಸ್ಕೊಂಡಾದ್ಮೇಲೆ ಇದನ್ನೆಲ್ಲನೂ ಚಲೋತ್ನಾಗ ಏನು ಮಾಡಿರಿ, ಸೋಸ್ಕೊಳ್ರಿ. ಒಂದು ಬಟ್ಟೆ ಅಥವಾ ಚಾಯ್ ಸೋಸೋದು ಇದರಿಂದ ಸೋಸ್ಕೊಳ್ಬಹುದು ನೀವು. ಜಸ್ಟ್ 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 ವಾರದಕ್ಕಿಂತ ಒಂದು ಪೂರ ವಾರ ಬ್ಯಾಡ್ರಿ, ವಾರದ ಒಳಗೆ ನಿಮಗೆ ರಿಸಲ್ಟ್ ಸಿಗಲಿಲ್ಲ ಅಂದ್ರೆ ಬಂದು ಆಮೇಲೆ ಕಮೆಂಟ್ ಮಾಡಿರಿ. ಸುಮ್ಮನೆ ಏನೇನೇನೇನು ಅದನ್ನು ಇನ್ನೂ ಅದನ್ನು ನೀವು ಯೂಸ್ ಮಾಡಿರೋದಿಲ್ಲ, ಸುಮ್ಮನೆ ಬಂದು ಏನೇನೋ ಸುಳ್ಳು ಸುಳ್ಳು ಫೇಕ್ ಅದು ಇದಂತ ಕಮೆಂಟೆಲ್ಲ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ನಮಗೂ ಮನ್ಸಿಗೆ ನೋವಾಗುತ್ತೆ, ನಾವು ಮನುಷ್ಯರಿದ್ದೀವಿ, ಯಾಕಂದ್ರೆ ನಮಗೂ ಗೊತ್ತಿರುತ್ತೆ ಯಾವ ಥರ ಏನು ಯೂಸ್ ಮಾಡಿದ್ರೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಆಮೇಲೆ ಎಲ್ಲರಿಗೂ ಇದು ಯೂಸ್ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಶೇರ್ ಮಾಡ್ತಿರ್ತೀವಿ. ಸುಮ್ಮನೆ ಬಾಯಿಗೆ ಬಂದಂಗೆ ಅನ್ನೋದಿಲ್ಲ. ಬೇರೆಯವ್ರ ಮನಸ್ಸು ನೋವು ನೋವು ಮಾಡೋಕ್ಕಿಂತ ಮುಂಚೆ ಮೊದಲು ನಿಮ್ಮ ಒಂದು ಯೋಗ್ಯತೆನ ಅರ್ಥ ಮಾಡ್ಕೊಳ್ರಿ. ಸೊ ಮತ್ತೆ ಮತ್ತೆ ಇಲ್ಲಿ ಹೇಳಲಿಕ್ಕೆ ಹೋಗಬ್ಯಾಡ್ರಿ ಫೇಕ್ ಫೇಕ್ ಅಂತೇಳಿ. ಅದರಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಆದರೂ ನೋಡಿ ನೀವು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ ನಿಮ್ಮ ಕೂದಲನ್ನು ಇಷ್ಟು ದಪ್ಪ ಲಾಂಗ್ ಸಿಲ್ಕಿ ಶೈನಿ ಮಾಡುತ್ತೆ ಖರೇನ. ಇದನ್ನು ನೀವು ಸ್ಪ್ರೇ ಮಾಡ್ಕೊಳ್ಬಹುದು. ಇಲ್ಲಪ್ಪ ಅಂತಂದ್ರೆ ಒಂದು ಕಾಟನ್ ಬಟ್ಟೆಯಿಂದ ಕಾಟನ್ ಸಾರಿ ಕಾಟನಿಂದ ನೀವು ಬಾಲ್ ತೊಗೊಂಡು ಅದನ್ನು ಸಹಿತ ನೀವು ಹಚ್ಕೊಂಡು ಚಲೋತ್ನಾಗ ಮಸಾಜ್ ಮಾಡ್ಕೊಳ್ರಿ. ಒಂದು ಐದರಿಂದ ಆರು ನಿಮಿಷ ಮಸಾಜ್ ಮಾಡಿಕೊಂಡು ಇದನ್ನು ನೀವು ಬಿಡಬೇಕಾಗುತ್ತೆ. ಎಲ್ಲ ಪಾರ್ಟಿ ಫಂಕ್ಷನ್ ಎಲ್ಲ ಕೂಡ ಅಟೆಂಡ್ ಮಾಡ್ಬೋದು. ಶಾಂಪೂನ ಹಚ್ಚಿ ಸ್ನಾನ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀವು ಶಾಂಪು ಯಾವಾಗ ಮಾಡ್ತೀರಿ ನೀವು ಅದನ್ನು ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ. ಸೊ ಮಾಡದೇ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ ರೀ. ಸೊ ಟೆನ್ಷನ್ನೇ ತೊಗೋಬ್ಯಾಡ್ರಿ. ಸೊ ಇವಾಗಂತೂ ಕ್ಲೈಮೇಟ್ ಕೋಲ್ಡ್ ಅದ, ನೀವು ಇದನ್ನು ಒಂದು ತ್ರೀ ಡೇಸ್ಗೆ ಹೊರಗಡೆ ಇಡ್ಬೋದು. ಇಲ್ಲಪ್ಪ ಅಂತಂದ್ರೆ ನೀವು ಫ್ರಿಜ್ ಒಳಗೆ ಇಡಬೇಕಾಗುತ್ತೆ ರೀ. ಆ್ಯಕ್ಚುಲಿ ಫ್ರಿಜ್ ಒಳಗೆ ಇಟ್ಬಿಟ್ರಂತೂ ಎಲ್ಲಕ್ಕಿಂತ ಒಳ್ಳೆಯದು. ಇಷ್ಟೆಲ್ಲ ಮೆಹನತ್ ಅಂದರೆ ಇಷ್ಟೆಲ್ಲ ಟೈಮ್ ತೊಗೊಂಡು ಮಾಡಿರಿ ಅಂತಂದಮೇಲೆ ಇದನ್ನು ಫ್ರಿಜ್ ಒಳಗೆ ಇಟ್ಬಿಡ್ರಿ, ಕೆಡೋದು ಬೇಡ. ನಾ ಇಲ್ಲಿ ಏನೇನೆಲ್ಲ ತೊ ತೊಗೊಂಡೀನಿ ಸಾಮಾನು ಇಂಗ್ರೀಡಿಯೆಂಟ್ಸ್ ಅಂತ ಒಂದ್ಸರಿ ನೋಡಿಬಿಡ್ರಿ ಚಲೋ ತೆಂಗಿ ಇನ್ನೊಂದ್ಸರಿ. ಇದು ಪುದೀನ, ಆಮೇಲೆ ಈರುಳ್ಳಿ ಬೀಜ, ಶೀಕಾಕಾಯಿ, ಆಮೇಲೆ ರೋಸ್ಮೇರಿ, ಹಿಬಿಸ್ಕಸ್ ಅಂದರೆ ದಾಸವಾಳ ಹೂವು, ಮೆಂತ್ಯ ಮತ್ತು ಶುಂಠಿ, ಇವನ್ನೆಲ್ಲ ತೊಗೊಂಡೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆಲ್ಲರೂ ನಮಸ್ಕಾರ, ಜೈ ಹಿಂದ್.